ಹೈಕಮಾಂಡ್ ಮಾತಿಗೆ ಬದ್ಧ. ಸಿದ್ದು ಮಾತಿನ ಅರ್ಥ ಏನ್ ಗೊತ್ತಾ? ಡಿಕೆಶಿ ಮುಖ್ಯನಾ, ಪಕ್ಷ ಮುಖ್ಯನಾ? ಹೈಕಮಾಂಡ್ ಮಾತಿಗೆ ಬದ್ಧ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಇಬ್ಬರು ಇದೇ ಮಾತನ್ನ ಹೇಳ್ತಿದ್ದಾರೆ. ಇಲ್ಲಿ ಡಿಕೆಶಿ ಹೈಕಮಾಂಡ್ ಮಾತಿಗೆ ಬದ್ಧ ಅನ್ನೋದ್ರಲ್ಲಿ ಅರ್ಥವಿದೆ. ಆದ್ರೆ ಸಿದ್ದರಾಮಯ್ಯ ಕೂಡ ಇಂಥದ್ದೇ ಮಾತನ್ನ ಹೇಳ್ತಾ ಇರೋದ್ಯಾಕೆ? ಸಿದ್ದರಾಮಯ್ಯನವರ ಮಾತಿನ ಹಿಂದಿನ ಗೂಢಾರ್ಥ ಏನೋ? ಹೈಕಮಾಂಡ್ಗೆ ಡಿಕೆಶಿ ಮುಖ್ಯನಾ, ಕಾಂಗ್ರೆಸ್ ಪಕ್ಷ ಮುಖ್ಯನಾ? ಅಷ್ಟಕ್ಕೂ ಏನಿದು ರಾಜ್ಯ ಕಾಂಗ್ರೆಸ್ನಲ್ಲಿನ ಅಸಲಿ ಲೆಕ್ಕಾಚಾರ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅನ್ಯಾಯ, ಮಹಾ ಅನ್ಯಾಯ. ಡಿಸಿಎಂ ಡಿಕೆಶಿಗೆ ಸಿದ್ದರಾಮಯ್ಯನವರಿಂದ ಮಹಾ ಅನ್ಯಾಯವಾಗಿದೆ. ಕೊಟ್ಟ ಮಾತನ್ನ ಸಿದ್ದರಾಮಯ್ಯ ತಪ್ಪಿದ್ದಾರೆ ಅಂತೇಳಿ ಡಿಸಿಎಂ DK Shivakumar ಮತ್ತು DK Shivakumar ಬಣ ಅಬ್ಬರಿಸುತ್ತಿದೆ. ಪದೇ ಪದೇ ದಿಲ್ಲಿಗೆ ದೌಡಾಯಿಸಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಹಾತೊರೆಯುತ್ತಿದೆ. ಆದ್ರೆ ರಾಹುಲ್ ಗಾಂಧಿ ಮಾತ್ರ ಕೈಗೆ ಸಿಗ್ತಾನೆ ಇಲ್ಲ, ವಿದೇಶಿ ಪ್ರವಾಸದಲ್ಲಿದ್ದಾರೆ. ಇತ್ತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತ್ರ ಎಲ್ಲವನ್ನೂ ಹೈಕಮಾಂಡ್ ನೋಡಿಕೊಳ್ಳುತ್ತೆ ಅಂತಿದ್ದಾರೆ. ಆ ಮೂಲಕ ಅಡ್ಡುಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ. ಇಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೈಕಮಾಂಡ್ನ ಪ್ರಮುಖ ಭಾಗ ಅಲ್ವಾ? ಹೀಗಿದ್ರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಕಡೆ ಅದೇಕೆ ಬೊಟ್ಟು ಮಾಡ್ತಿದ್ದಾರೆ ಅನ್ನೋ ಅನುಮಾನ ಕಾಡದೇ ಇರಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಈ ಮಾತು ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳಿಗೆ ನಿಜಕ್ಕೂ ಆಹಾರವಾಗಿದೆ. ಇನ್ನ ಅದ್ಯಾವಾಗ ಡಿಸಿಎಂ DK Shivakumar ಸಿಎಂ ಹುದ್ದೆಗಾಗಿ ಪಟ್ಟು ಹಿಡಿದು ಕೂತ್ರೋ ಆಗ ಸಿದ್ದರಾಮಯ್ಯ ಈ ಮೊದಲಿನಂತೆ ನಾನು ಮುಂದುವರಿಯುತ್ತೇನೆ, ನಾನೇ 5 ವರ್ಷ ಸಿಎಂ ಅಂತ ಹೇಳ್ತಿಲ್ಲ. ಬದಲಿಗೆ ಎಂದಿನಂತೆ ಈಗಲೂ ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ಫೈನಲ್ಲು. ಹೈಕಮಾಂಡ್ ಹೇಳಿದ್ರೆ ನಾನು ಕೇಳಬೇಕು, ಡಿಕೆಶಿನೂ ಕೇಳಬೇಕು ಅಂತಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರ ಮಾತುಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಿದ್ದರಾಮಯ್ಯ ಎಲ್ಲೂ ಅಪ್ಪಿ ತಪ್ಪಿಯೂ ಹೈಕಮಾಂಡ್ ಹೇಳಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳುತ್ತಿಲ್ಲ. ಬದಲಿಗೆ ಹೈಕಮಾಂಡ್ ಹೇಳಿದ್ರೆ ನಾನು ಸಿಎಂ ಕುರ್ಚಿಯಲ್ಲಿ ಮುಂದುವರಿಯುತ್ತೇನೆ ಅಂತಷ್ಟೇ ಹೇಳ್ತಿದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯನವರಿಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡೋ ಮನಸ್ಸಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಇತ್ತ ಸಿದ್ದರಾಮಯ್ಯನವರ ಮಾತನ್ನ ಉಲ್ಲೇಖಿಸಿರುವ ಡಿಸಿಎಂ DK Shivakumar ಸಿದ್ದರಾಮಯ್ಯನವರ ಮಾತೇ ನಮಗೆ ವೇದವಾಕ್ಯ ಅಂತ ಹೇಳಿದ್ದಾರೆ. ಅಂದ್ರೆ ಅಲ್ಲಿಗೆ ಮ್ಯಾಟರ್ ಕ್ಲಿಯರ್. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಮಧ್ಯೆ ಸರ್ಕಾರ ರಚನೆ ಟೈಮಲ್ಲಿ 50-50 ಒಪ್ಪಂದ ಆಗಿರೋದು ಪಕ್ಕಾ ಅಂತಾಯ್ತು. ಹೀಗಿದ್ರು ಸಿದ್ದರಾಮಯ್ಯ ಹೈಕಮಾಂಡ್ ಹೇಳಿದ್ರೆ ನಾನೇ ಸಿಎಂ ಕುರ್ಚಿಯಲ್ಲಿ ಮುಂದುವರಿಯುತ್ತೇನೆ, ಹೈಕಮಾಂಡ್ ಮಾತನ್ನ ಡಿಕೆಶಿನೂ ಕೇಳಬೇಕು ಅಂತಿರೋದ್ರ ಹಿಂದಿರೋ ಅಸಲಿ ಮರ್ಮವಾದ್ರೂ ಏನ್ ಗೊತ್ತಾ? ಕಾಂಗ್ರೆಸ್ ಹೈಕಮಾಂಡ್ ತಾವು ಹೇಳಿದಂತೆ ಕೇಳುತ್ತೆ. ಡಿಸಿಎಂ DK Shivakumar ಸಿಎಂ ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ನೆಲಕ್ಕಚ್ಚುತ್ತೆ ಅನ್ನೋ ಲಾಜಿಕ್. ಹೌದು ವೀಕ್ಷಕರೇ, ಡಿಸಿಎಂ DK Shivakumar ಸಿಎಂ ಆಗ್ಬೇಕು ಅಂದ್ರೆ ಅವರಿಗೆ ಶಾಸಕರ ಸಂಖ್ಯಾ ಬಲ ಬೇಕೇ ಬೇಕಲ್ವಾ? ಸಂವಿಧಾನದ ಪ್ರಕಾರ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕನಿಗೆ ಗೆದ್ದು ಬಂದ ಹೆಚ್ಚು ಶಾಸಕರ ಬೆಂಬಲ ಇರಬೇಕು.
ಹಾಗೆ ಹೆಚ್ಚು ಶಾಸಕರ ಬೆಂಬಲ ಇದ್ರೆ ಅವರೇ ಸಿಎಂ ಆಗ್ತಾರೆ. ಆದ್ರೆ 140 ಶಾಸಕರ ಪೈಕಿ ಡಿಸಿಎಂ DK Shivakumar ಬೆನ್ನಿಗೆ 20ರಿಂದ 30 ಮಂದಿ ಶಾಸಕರಷ್ಟೇ ಇರಬಹುದೇನೋ. ಆದ್ರೆ ಸಿದ್ದರಾಮಯ್ಯನವರ ಬೆನ್ನಿಗೆ 80ಕ್ಕೂ ಹೆಚ್ಚು ಶಾಸಕರ ಬೆಂಬಲವಿದೆ ಎನ್ನಲಾಗ್ತಿದೆ. ಹೀಗಾಗಿ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರ ಮುಂದೆ ಈ ವಿಷಯವನ್ನ ಪ್ರಸ್ತಾಪಿಸುವ ಸಾಧ್ಯತೆ ಇದೆ. ಅದ್ಯಾವಾಗ ಸಿದ್ದರಾಮಯ್ಯ ಒಂದು ತಿಂಗಳ ಹಿಂದೆಯೇ ಈ ಮಾತನ್ನ ಮಾಧ್ಯಮಗಳ ಮುಂದೆ ಹೇಳಿದ್ರು. ಆಗ್ಲೇ ಅಲರ್ಟ್ ಆಗಿದ್ದ ಡಿಸಿಎಂ DK Shivakumar Congress ಶಾಸಕರನ್ನ ತಮ್ಮತ್ತ ಸೆಳೆಯಲು ಮುಂದಾಗಿದ್ರು. ಮೊನ್ನೆ ಜೈಲಲ್ಲಿರೋ ಶಾಸಕರಾದ ವೀರೇಂದ್ರ ಪಪ್ಪಿ ಮತ್ತು ವಿನಯ್ ಕುಲಕರ್ಣಿ ಅವರನ್ನ ಡಿಕೆಶಿ ಜೈಲಿಗೆ ಹೋಗಿ ಭೇಟಿಯಾಗಿದ್ದು ಇದೇ ಕಾರಣಕ್ಕೆ. ಇದರ ಬೆನ್ನಲ್ಲೇ ಬಿಜೆಪಿ ನಾಯಕರು ಆರೋಪಿಸುವ ಪ್ರಕಾರ ಡಿಸಿಎಂ DK Shivakumar ಶಾಸಕರನ್ನ ತಮ್ಮತ್ತ ಸೆಳೆಯಲು 50 ಕೋಟಿ ಆಫರ್ ಇಟ್ಟಿದ್ದಾರಂತೆ. ಈ ವೇಳೆ ಕೆಲವು ಕಾಂಗ್ರೆಸ್ ಶಾಸಕರು 70ರಿಂದ 100 ಕೋಟಿ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತೇಳಿ ಬಿಜೆಪಿ ನಾಯಕರು ಆರೋಪಗಳ ಮೇಲೆ ಆರೋಪಗಳನ್ನ ಮಾಡ್ತಾನೆ ಇದ್ದಾರೆ. ಇದೆಲ್ಲದರ ಮಧ್ಯೆ ಡಿಕೆಶಿ ಮತ್ತು ಸಿದ್ದು ಮಧ್ಯೆ ಎಷ್ಟು ಶಾಸಕರ ಸಂಖ್ಯಾ ಬಲ ಇದೆ ಅನ್ನೋ ಎಲೆಕ್ಷನ್ ನಡೆಸಿದ್ರೆ ಗೌಪ್ಯ ಮತದಾನಕ್ಕೆ ಪಟ್ಟು ಹಿಡಿಯಲು ಡಿಕೆಶಿ ಬಣ ಸಜ್ಜಾಗಿದೆ. ಗೌಪ್ಯ ಮತದಾನ ನಡೆದ್ರೆ ತಮ್ಮ ಪರ ಹೆಚ್ಚು ಶಾಸಕರು ಮತ ಚಲಾಯಿಸ್ತಾರೆ ಅನ್ನೋದು ಡಿಸಿಎಂ DK Shivakumar ಅವರ ಲಾಜಿಕ್. ಇನ್ನ ಸಿದ್ದರಾಮಯ್ಯನವರ ಬತ್ತಳಿಕೆಯಲ್ಲಿ ಡಿಕೆಶಿ ವಿರುದ್ಧ ಮತ್ತೊಂದು ಬ್ರಹ್ಮಾಸ್ತ್ರ ಕೂಡ ಇದೆ. ಅದೇನ್ ಗೊತ್ತಾ? ಡಿಕೆಶಿಯಿಂದ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ ಅನ್ನೋದು. ಹೌದು ವೀಕ್ಷಕರೇ, ಡಿಸಿಎಂ DK Shivakumar ಮೇಲೆ ಈಗಾಗಲೇ IT, ED ಮತ್ತು ಸಿಬಿಐ ತನಿಖೆಗಳು ನಡೆದಿವೆ. ಅವಿನ್ನೂ ಪೂರ್ತಿಯಾಗಿ ಕ್ಲಿಯರ್ ಆಗಿಲ್ಲ. ಒಂದೊಮ್ಮೆ ಡಿಕೆಶಿ ಸಿಎಂ ಆದ್ರೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ತನ್ನ ಬತ್ತಳಿಕೆಯಲ್ಲಿರುವ IT, ED ಮತ್ತು ಸಿಬಿಐಗಳನ್ನ ಡಿಕೆಶಿ ವಿರುದ್ಧ ಚೂ ಬಿಡೋ ಸಾಧ್ಯತೆ ಇರುತ್ತೆ. ಒಂದೊಮ್ಮೆ ಡಿಕೆಶಿ ಸಿಎಂ ಆಗಿರುವಾಗಲೇ ಅರೆಸ್ಟ್ ಆದ್ರೆ ರಾಜ್ಯ ಕಾಂಗ್ರೆಸ್ ಪಕ್ಷ 2028ರಲ್ಲಷ್ಟೇ ಅಲ್ಲ, 2033ರಲ್ಲೂ ಮತ್ತೆ ಅಧಿಕಾರಕ್ಕೆ ಬರೋಕೆ ಸಾಧ್ಯವಾಗಲ್ಲ. ಹೀಗಾಗಿ ನಿಮಗೆ ಡಿಕೆಶಿ ಮುಖ್ಯನೋ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮುಖ್ಯನೋ ನೀವೇ ಡಿಸೈಡ್ ಮಾಡಿ ಅಂತೇಳಿ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರ ಗಮನ ಸೆಳೆಯೋ ಸಾಧ್ಯತೆ ಇದೆ. ಇದೆಲ್ಲದರ ಮಧ್ಯೆ ಡಿಕೆಶಿನ ಕೇಂದ್ರ ಬಿಜೆಪಿ ಸರ್ಕಾರ ಬಂಧಿಸಬಾರದು ಅಂದ್ರೆ ಬಿಜೆಪಿ ಜೊತೆ DKShi adjustment politics ನಡೆಸಲೇಬೇಕು. ಹಾಗೇನಾದ್ರೂ ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತಷ್ಟು ವೀಕ್ ಆಗುತ್ತೆ. 2028ರಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವಾಗಲ್ಲ. ಕಳೆದ ಶಿವರಾತ್ರಿ ದಿನ ಡಿಕೆಶಿ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದು, ವಿಧಾನಸೌಧದಲ್ಲಿ RSS ಗೀತೆ ಹಾಡಿದ್ದು, ಜೊತೆಗೆ ಕುಂಭಮೇಳಕ್ಕೆ ಹೋಗಿ ಖರ್ಗೆ ಅವರಿಗೆ ಸೆಡ್ಡು ಹೊಡೆದಿದ್ದು, ಇವೆಲ್ಲವೂ ಡಿಕೆಶಿ ಬಿಜೆಪಿ ಜೊತೆಗಿನ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇಲ್ಲವೇ ಬಿಜೆಪಿ ಹೈಕಮಾಂಡ್ ಅನ್ನ ನೈಸ್ ಮಾಡೋ ತಂತ್ರದ ಭಾಗವಾಗಿರಬಹುದು ಅನ್ನೋ ಲೆಕ್ಕಾಚಾರಗಳಿವೆ. ಇಂಥ ವಿಷಯಗಳನ್ನ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಮುಂದಿಟ್ರೆ ರಾಹುಲ್ ಗಾಂಧಿ ಡಿಕೆಶಿನ ಸಿಎಂ ಮಾಡೋದಕ್ಕೆ ಸುತಾರಾಮ್ ಒಪ್ಪಿಕೊಳ್ಳೋದಿಲ್ಲ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ಹೈಕಮಾಂಡ್ ಹೇಳಿದ್ರೆ 5 ವರ್ಷ ನಾನೇ ಸಿಎಂ ಆಗಿ ಮುಂದುವರಿಯುತ್ತೇನೆ, ಹೈಕಮಾಂಡ್ ಹೇಳಿದ್ರೆ ಡಿಕೆಶಿ ಕೂಡ ಕೇಳಲೇಬೇಕು ಅಂತೇಳಿರೋದು ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನ ಇದೆಲ್ಲವನ್ನು ಬಿಟ್ಟರು ಸಿದ್ದರಾಮಯ್ಯನವರ ಬತ್ತಳಿಕೆಯಲ್ಲಿ ಪ್ಲಾನ್ ಬಿ ಕೂಡ ಇದೆ. ಅದೇನ್ ಗೊತ್ತಾ? ಒಂದೊಮ್ಮೆ ಡಿಕೆಶಿ ಸಿಎಂ ಆದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ದಲಿತ ಸಿಎಂ ಕೂಗು ಮತ್ತಷ್ಟು ಮಾರ್ದನಿಸುವ ಸಾಧ್ಯತೆ ಇದೆ. ಇದರ ಭಾಗ ಎಂಬಂತೆ ಇತ್ತೀಚೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾನು ಯಾವಾಗಲೂ ಸಿಎಂ ರೇಸ್ನಲ್ಲಿ ಇರ್ತೀನಿ ಅಂತ ಹೇಳಿರೋದು ನಿಜಕ್ಕೂ ವಿಶೇಷ. ಅಷ್ಟೇ ಅಲ್ಲ, ಡಿಕೆಶಿ ಸಿಎಂ ಆಗೋದೇ ಆದ್ರೆ ಅವರ ಬಳಿ ಇರೋ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಸಿದ್ದು ಬಣದ ನಾಯಕರ ಪಾಲಾಗೋದು ಗ್ಯಾರಂಟಿ.
ಆ ಮೂಲಕ ಸಿಎಂ ಆಗಬಹುದಾದ ಡಿಕೆಶಿ ಪ್ರತಿ ಹೆಜ್ಜೆಗೂ ಚೆಕ್ ಇಡೋದಕ್ಕೆ ಸಿದ್ದು ಬಣ ಈಗಾಗಲೇ ಸಕಲ ಸನ್ನದ್ಧತೆ ನಡೆಸಿದೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಒಂದು ಪಕ್ಷ ಡಿಕೆಶಿಗೆ ಹೇಳಿ ಅವರನ್ನು ಸಮಾಧಾನ ಪಡಿಸಬಹುದೇನೋ, ಆದ್ರೆ ಸಿದ್ದರಾಮಯ್ಯನವರನ್ನ ಸಮಾಧಾನ ಪಡಿಸಲು ಸಾಧ್ಯವಿಲ್ಲ. ಸಿದ್ದು ಸೈಲೆಂಟ್ ಆಗಿ ಪಕ್ಷದ ವಿರುದ್ಧವೇ ಸೆಟೆದು ನಿಲ್ಲೋ ಸಾಧ್ಯತೆ ಇರುತ್ತೆ. ಇನ್ನ ಸಿದ್ದರಾಮಯ್ಯ ಅಹಿಂದ ವರ್ಗದ ನೆಚ್ಚಿನ ನಾಯಕ. ಸಿದ್ದರಾಮಯ್ಯನವರ ಸ್ಟ್ರೆಂತ್ ಏನು, ಅವರಿಗಿರೋ ಜನಬೆಂಬಲ ಅದೆಷ್ಟು ಅನ್ನೋದು ಖುದ್ದು ರಾಹುಲ್ ಗಾಂಧಿ ಅವರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ರಾಹುಲ್ ಗಾಂಧಿ ಸಿದ್ದುನ ಇಲ್ಲ ಡಿಕೆಶಿನ ಅಂತ ಬಂದಾಗ ಸಿದ್ದು ಕಡೆ ಒಲವು ತೋರಿಸೋ ಸಾಧ್ಯತೆ ಹೆಚ್ಚಾಗಿದೆ. ಇನ್ನ ಕಳೆದ ಶನಿವಾರ ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದ ಸಿಎಂ ಸಿದ್ದರಾಮಯ್ಯ ಇದೇ ದಾಟಿಯಲ್ಲಿ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರಂತೆ. ಸಿದ್ದರಾಮಯ್ಯನವರ ಮಾತುಗಳನ್ನ ಕೇಳಿ ಖರ್ಗೆ ಒಂದು ಕ್ಷಣ ದಂಗಾಗಿ ಕೂತಿದ್ರು. ಅವರ ಬಾಯಿಂದ ಮಾತುಗಳೇ ಬರ್ಲಿಲ್ವಂತೆ. ಕೊನೆಗೆ ರಿಯಾಕ್ಟ್ ಮಾಡಿದ್ದ ಮಲ್ಲಿಕಾರ್ಜುನ್ ಖರ್ಗೆ, ಈ ವಿಷಯದಲ್ಲಿ ಹೆಚ್ಚು ಯೋಚಿಸಿ ಮುಂದುವರಿಯೋಣ, ನೀವು ಮಾತ್ರ ಹೈಕಮಾಂಡ್ ಗಮನಕ್ಕೆ ತರದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ ಎಂದಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರ ಮೂಲಕ ತಾವು ಸಿಎಂ ಕುರ್ಚಿಯಲ್ಲಿ ಮುಂದುವರಿಯುವಂತೆ ಹೇಳಿಸಲು ಸಜ್ಜಾಗಿ ಕೂತಿದ್ದಾರೆ. ಕಚ್ಚಾಟವನ್ನ ಕಾದು ನೋಡ್ತಿದೆ ಬಿಜೆಪಿ ಹೈಕಮಾಂಡ್. ಸಿದ್ದು ಸಿಎಂ ಕುರ್ಚಿಯಿಂದ ಕೆಳಗಿಳಿದ್ರೆ ಸಾಕು ಅಂತಿದೆ. ಹೌದು ವೀಕ್ಷಕರೇ, ಸಿದ್ದು ಮತ್ತು ಡಿಕೆಶಿ ಸಿಎಂ ಕುರ್ಚಿ ಕಚ್ಚಾಟ ಜೋರಾದಷ್ಟು ಬಿಜೆಪಿ ನಾಯಕರ ರೊಟ್ಟಿ ತಾನಾಗಿ ಜಾರಿ ತುಪ್ಪಕ್ಕೆ ಬೀಳೋದು ಗ್ಯಾರಂಟಿ. ಹೀಗಾಗಿ ಸಿದ್ದು ಮತ್ತು ಡಿಕೆಶಿ ಕಚ್ಚಾಟವನ್ನ ಬಿಜೆಪಿಗರು ಅತ್ಯಂತ ಕುತೂಹಲದಿಂದ ಎದುರು ನೋಡ್ತಿದ್ದಾರೆ. ಸಿದ್ದು ಬಣದ ಪ್ರಕಾರ ಡಿಕೆಶಿ ಬಣದಲ್ಲಿ 15ರಿಂದ 20 ಶಾಸಕರಷ್ಟೇ ಇದ್ದಾರೆ. ಆದ್ರೆ ಪ್ರಧಾನಿ ಮೋದಿ ಅವರಿಗೆ ಬೇರೆಯದ್ದೇ ಆದ ಮೆಸೇಜ್ ಹೋಗಿದೆಯಂತೆ. ಅದರ ಪ್ರಕಾರ ಡಿಕೆಶಿ ಬಣದಲ್ಲಿ 20 ಅಲ್ಲ, ಒಟ್ಟು 32 ಶಾಸಕರಿದ್ದಾರಂತೆ. ಅದೇ ರೀತಿ ಸಿಎಂ ಸಿದ್ದರಾಮಯ್ಯನವರ ಹಿಂದೆ 60 ಶಾಸಕರಿದ್ದಾರೆ. ಹೀಗೆ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಅವರ ಪಾಳೆಯದಲ್ಲಿರುವ ಶಾಸಕರನ್ನ ಹೊರತುಪಡಿಸಿದ್ರು ಇನ್ನು 40 ಮಂದಿ ಶಾಸಕರಿರ್ತಾರೆ. ಈ ಪೈಕಿ 10 ಮಂದಿ ಶಾಸಕರನ್ನ ಡಿಕೆಶಿ ತಮ್ಮ ಕಡೆ ಸೆಳೆದುಕೊಂಡ್ರಾಯ್ತು. ಅಲ್ಲಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಕತೆ ಮುಗಿಸಲು ಅಗತ್ಯವಾದ ಆಟ ಶುರುವಾಗುತ್ತೆ ಅನ್ನೋದು ಬಿಜೆಪಿ ಹೈಕಮಾಂಡ್ ನಾಯಕರ ಲೆಕ್ಕಾಚಾರ. ಅಂದ್ರೆ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಲು ಕಾಂಗ್ರೆಸ್ ವರಿಷ್ಠರು ಒಪ್ಪದಿದ್ರೆ ಡಿಕೆ ಶಿವಕುಮಾರ್ ಪಕ್ಷ ತೊರೆಯುತ್ತಾರೆ. ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಹುದ್ದೆ ಕೊಡಲು ಕಾಂಗ್ರೆಸ್ ವರಿಷ್ಠರು ತೀರ್ಮಾನಿಸಿದ್ರೆ ಸಿದ್ದರಾಮಯ್ಯ ಬೆಂಬಲಿಗರ ಪಡೆ ಪಕ್ಷ ತೊರೆಯುತ್ತೆ. ಹೀಗೆ ಡಿಕೆಶಿ ಕ್ಯಾಂಪೇ ಆಗಲಿ ಸಿದ್ದರಾಮಯ್ಯನವರ ಕ್ಯಾಂಪೇ ಆಗಲಿ ಹೊರಬಂದ್ರೆ ಅಸಲಿ ನಂಬರ್ ಗೇಮ್ ಆಗ ಶುರುವಾಗುತ್ತೆ. ಹೆಚ್ಚು ಕಡಿಮೆ ಆದ್ರೆ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗುತ್ತೆ. ಹೀಗಾಗಿ ಮಧ್ಯಂತರ ಚುನಾವಣೆಗೆ ಸಜ್ಜಾಗಿ ಅನ್ನೋ ಮೆಸೇಜ್ ಅನ್ನ ಬಿಜೆಪಿ ಹೈಕಮಾಂಡ್ ರಾಜ್ಯ ಬಿಜೆಪಿ ನಾಯಕರಿಗೆ ಈಗಾಗಲೇ ಸೂಚಿಸಿದೆ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಕೇಂದ್ರ ಸಚಿವ HD Kumaraswamy ಕೂಡ ಇತ್ತೀಚೆಗೆ ರಾಜ್ಯ ರಾಜಕಾರಣದ ಬಗ್ಗೆ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಳ್ತಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ? ಸಿಎಂ ಕುರ್ಚಿಯಲ್ಲಿ ಸಿದ್ದುನ ಮುಂದುವರಿಸುತ್ತಾರಾ? ಡಿಕೆಶಿ ಈಗ ಸಿಎಂ ಆಗಿಲ್ಲ ಅಂದ್ರೆ ಮುಂದೆಂದೂ ಸಿಎಂ ಆಗಲು ಸಾಧ್ಯವೇ ಆಗಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.